ರಾಜ್ಯದಲ್ಲಿ ಸರ್ಕಾರ ರಚನೆಯಾಗಿ Siddaramaiah C M, D K Shivakumar D C M ಆಗಿ ಒಂದು ವರ್ಷ ಕಳೀತಾ ಇದೆ. ಮತ್ತೆ ಅಲರ್ಟ್ ಆಗಿದ್ದಾರೆ ಸೀನಿಯರ್ ಸಚಿವರುಗಳು. ಇಲ್ಲಿ D K Shivakumar C M ಆಗಬೇಕು ಅನ್ನುವ ಕನಸು ಕಾಣ್ತಿದ್ದವರು ಸ್ವಲ್ಪ ಹಿಂದೆ ಸರಿದಿದ್ದಾರೆ. ಆದರೆ ಇಲ್ಲಿ ಸಿದ್ದರಾಮಯ್ಯ ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ d k shivakumar ತಮ್ಮ ಡಿ ಸಿ ಎಂ ಸ್ಥಾನವನ್ನು ಉಳಿಸ್ಕೊಂಡ್ರೆ ಸಾಕು ಅನ್ನುವ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಸೋಲ್ ಪವರ್ಫುಲ್ ಆಗಿರುವಂತ ಡಿ ಸಿ ಎಂ ಸ್ಥಾನ, ಅದರ ಜೊತೆಗೆ ಮತ್ತೊಂದಷ್ಟು ಡಿ ಸಿ ಎಂ ಸ್ಥಾನಗಳನ್ನ ಸೃಷ್ಟಿ ಮಾಡಬೇಕು ಅಂತ ಕಾಂಗ್ರೆಸ್ನಲ್ಲಿ ಕೂಗೆದ್ದಿದೆ. ಹಾಗಾದ್ರೆ ಇದರ ಹಿಂದಿರೋದು ಸಿದ್ದರಾಮಯ್ಯ ಅವರ. ಯಾರ್ಯಾರೆಲ್ಲ ಡಿ ಸಿ ಎಂ ಸ್ಥಾನಕ್ಕಾಗಿ ಕಾದಿದ್ದಾರೆ, ಪ್ರಮುಖವಾಗಿ ಯಾರ್ಯಾರಿಗೆ ಡಿ ಸಿ ಎಂ ಸ್ಥಾನ ಸಿಗುವಂತ ಸಾಧ್ಯತೆ ಇದೆ? ಯಾಕಂದ್ರೆ ಒಂದು ವರ್ಷದ ನಂತರ ಲೋಕಸಭಾ ಚುನಾವಣೆ ಆಗ್ಲಿ, ಅದಾದ್ಮೇಲೆ ನೋಡೋಣ, ಸದ್ಯಕ್ಕೆ ಈ ಚುನಾವಣೆ ಇರುವಾಗ ಈ ವಿಚಾರಗಳನ್ನ ತರೋದೇ ಬೇಡ ಅಂತ mallikarjun kharge ಮಾತಾಡಿ ಎಲ್ಲ ಸೀನಿಯರ್ ಸಚಿವರ ಬಾಯಿ ಮುಚ್ಚಿಸಿದ್ರು. ಮತ್ತೊಮ್ಮೆ ಆ ಕೂಗು ಈಗ ಜೋರಾಗ್ತಾ ಇದೆ. ಸದ್ಯ d k shivakumar ಸೋಲಿಂದ ಕಂಗೆಟ್ಟಿದ್ದಾರೆ. ಚನ್ನಪಟ್ಟಣದಲ್ಲಿ ಕಣಕ್ಕಿಳಿತೀನಿ ಅಂತ ಅವರು ಹೊರಟಿರೋದು ಕೂಡ ತಮ್ಮ ಸೋಲ್ ಪವರ್ಫುಲ್ ಡಿ ಸಿ ಎಂ ಸ್ಥಾನವನ್ನ ಉಳಿಸ್ಕೊಳ್ಳೋದಿಕ್ಕೆ. ಒಂದೇ ಪವರ್ಫುಲ್ ಡಿ ಸಿ ಎಂ ಸ್ಥಾನ ಇರಬೇಕು ಅಂತ ಪಟ್ಟು ಹಿಡಿದಿದ್ರು. ಯಾವಾಗ ನಾಲ್ಕು ದಿನ ತೆಗೆದುಕೊಳ್ತೋ ಸಿ ಎಂ ಸ್ಥಾನಕ್ಕಾಗಿ ಡಿ ಕೆ ಸಿದ್ದರಾಮಯ್ಯ ಇಬ್ರು ಕೂಡ ಪೈಪೋಟಿಯಲ್ಲಿದ್ರು. ಆವಾಗ ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರನ್ನ ಸಿ ಎಂ ಮಾಡುವ ನಿರ್ಧಾರ ಮಾಡ್ತು. ಹಾಗಾದ್ರೆ d k shivakumar ನನಗೇನ್ ಕೊಡ್ತೀರಾ ಅನ್ನುವ ಪ್ರಶ್ನೆ ಬಂದಾಗ single powerful D C M ಆಗಿರ್ತೀರಾ ಅಂತ ಹೇಳಿದ್ರು. ಸದ್ಯ ಬೇರೆ ಯಾರನ್ನೂ ಡಿ ಸಿ ಎಂ ಮಾಡಲ್ಲ ಅನ್ನುವ ಕಾರಣಕ್ಕೆ ಮತ್ತೆ ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಪ್ರಮುಖವಾದಂತಹ ಜವಾಬ್ದಾರಿಗಳನ್ನ ತನ್ನ ಕೈಯಲ್ಲಿ ಇಟ್ಕೊಂಡು d K Shivakumar Siddaramaiah C M ಆಗೋದಿಕ್ಕೆ ಒಪ್ಪಿದ್ರು. ಆದ್ರೆ ಈಗ ಪರಿಸ್ಥಿತಿಗಳು ಬದಲಾಗಿದೆ. ಒಂದು ವರ್ಷದ ನಂತರ ಸುಮ್ನಿರಿ ನೀವು, ಲೋಕಸಭಾ ಚುನಾವಣೆ ಆದ್ಮೇಲೆ ನೋಡೋಣ, ಸಂಪುಟ ಪುನರ್ರಚನೆ ಮಾಡೋಣ, ಆಗ ಡಿ ಸಿ ಎಂ ಸ್ಥಾನಗಳು ಅಂದ್ರೆ ಜಾತಿ ಆಧಾರದ ಮೇಲೆ, ಸಮುದಾಯಗಳ ಆಧಾರದ ಮೇಲೆ ಡಿ ಸಿ ಎಂ ಸ್ಥಾನವನ್ನ ಕೊಡಬೇಕು ಅನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇರೋದು. ಅದರಲ್ಲೂ ಕೂಡ ಅಲ್ಪಸಂಖ್ಯಾತ, ಎಸ್ ಸಿ ಎಸ್ ಟಿ ಹಾಗೆ ಲಿಂಗಾಯತ ಈ ಮೂರು ಪಂಗಡಗಳಿಗೆ ಡಿ ಸಿ ಎಂ ಸ್ಥಾನವನ್ನ ಕೊಡಬೇಕು ಅಂತ ಚರ್ಚೆ ಶುರುವಾಗಿದೆ. ಇದು ಹೊಸ ಚರ್ಚೆ ಏನಲ್ಲ, ಹಿಂದೆ ಇದ್ದಿದ್ದೆ. ಆದ್ರೆ ಈ ಚರ್ಚೆಗೆ ಬಲ ಬರೋದಿಕ್ಕೆ ಕಾರಣ ಆಗಿದ್ದೇನು ಅಂದ್ರೆ, ಇತ್ತೀಚೆಗೆ ಚನ್ನಪಟ್ಟಣಕ್ಕೆ d k shivakumar ಕಣಕ್ಕಿಳಿತೀನಿ ಅಂತ ಹೇಳ್ತಾ ಇರೋದಕ್ಕೂ ಕೂಡ ಇದೇ ಕಾರಣ. ಬೆಂಗಳೂರು ಗ್ರಾಮಾಂತರದಲ್ಲಿ d k suresh ಸೋಲು, ಅದಾದ ಜೊತೆ ಜೊತೆಗೇನೆ ಆಗಿದ್ದು ಬೆಂಗಳೂರಿನ ಮೂರೂ ಲೋಕಸಭಾ ಕ್ಷೇತ್ರಗಳು ಗ್ರಾಮಾಂತರ ಸೇರ್ಕೊಂಡ್ರೆ ನಾಲ್ಕು, ಅಷ್ಟರಲ್ಲೂ ಕೂಡ ಕಾಂಗ್ರೆಸ್ ಸೋತ್ ಹೋಗಿದ್ದು. ಹಳೆ ಮೈಸೂರು ಭಾಗದಲ್ಲಿ ಕೇವಲ ಹಾಸನ ಒಂದನ್ನ ಬಿಟ್ಟು ಚಾಮರಾಜನಗರವನ್ನ, ಚಾಮರಾಜನಗರ ಹಳೆ ಮೈಸೂರು ಅನ್ಕೊಂಡ್ರು ಕೂಡ ಅದರ ಲೆಕ್ಕಾಚಾರ ಬೇರೆ, ಕೇವಲ ಹಾಸನದಲ್ಲಿ ಗೆದ್ದುಕೊಂಡಿದ್ದು, ತುಮಕೂರಿನಲ್ಲೂ ಸೋಲಾಯ್ತು ಕಾಂಗ್ರೆಸ್ಗೆ. ಹಾಗಾಗಿ ಈ ಸೋಲಿಂದ ಈಗ ಕಂಗೆಟ್ಟಿರೋದು d k shivakumar. ಯಾಕಂದ್ರೆ ಸಿ ಎಂ ಸ್ಥಾನವನ್ನ ಕೇಳುವಂತ ಪ್ಲಾನ್ ನಲ್ಲಿದ್ದ d k shivakumarಗೆ ಹಳೆ ಮೈಸೂರು ಭಾಗದಲ್ಲಿ ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಸ್ಕೊಳ್ಳೋಕಾಗಿದ್ದು ಕೇವಲ ಎರಡನ್ನಷ್ಟೇ.
ಎಲ್ಲ ಸೋಲು, ಮೈಸೂರು ಸೋಲು, ಮಂಡ್ಯ ಸೋಲು, ತುಮಕೂರು ಸೋಲು, ಬೆಂಗಳೂರು ಗ್ರಾಮಾಂತರ, ಉತ್ತರ, ದಕ್ಷಿಣ, ಸೆಂಟ್ರಲ್ ಸಂಪೂರ್ಣವಾಗಿ ಸೋಲುಂಡ್ರು ಅಂತ d k shivakumar ಈಗ ಸೈಲೆಂಟ್ ಆಗಿ ಆಯ್ತು, ಬೇರೆ ಡಿ ಸಿ ಎಂ ಎರಡು ಮೂರು ಡಿ ಸಿ ಎಂಗಳನ್ನ ಮಾಡ್ತೀನಿ ಅಂತಂದ್ರೆ ಪರವಾಗಿಲ್ಲ ಅಂತ ಅಂದ್ರು ಅನ್ನಬಹುದು ಅನ್ನುವಂಥ ಲೆಕ್ಕಾಚಾರ ಸಿದ್ದು ಅಂಡ್ ಟೀಮ್ನಲ್ಲಿದೆ. ಸದ್ಯ ಸಿದ್ದು ಅಂಡ್ ಟೀಮಲ್ಲಿರುವಂತ, ಅಂದ್ರೆ ಅವರ ಆಪ್ತರಾಗಿರುವಂತ ಸತೀಶ್ ಜಾರಕಿಹೊಳಿ ಅವರಾಗಿರ್ಲಿ, ಇಲ್ಲಾಂದ್ರೆ ಎಂ ಬಿ ಪಾಟೀಲ್ರಾಗಿರ್ಲಿ, ಎಂ ಬಿ ಪಾಟೀಲ್ ಯಾಕೋ ಸೈಲೆಂಟ್ ಆಗಿದ್ದಾರೆ. ಅವರು ಲಿಂಗಾಯತರಿಗೆ ಡಿ ಸಿ ಎಂ ಸ್ಥಾನ ಬೇಕು ಅಂತ ಬೇಡಿಕೆನೇ ಇಡ್ತಾ ಇಲ್ಲ. ಬಹುಶಃ ಮುಂದಿನ ಟರ್ಮಲ್ಲಿ ನಾನೇ ಸಿ ಎಂ ಆಗಬೇಕು ಅನ್ನುವಂಥ ಒಂದು ಬೇಡಿಕೆ ಇಡೋದಕ್ಕೆ, ನಾನು ಕಳೆದ ಬಾರಿ ಡಿ ಸಿ ಎಂ ಎಲ್ಲ ಕೇಳಿಲ್ಲಪ್ಪ, ನಂಗೆ ಸಿ ಎಂ ಎ ಬೇಕು ಅಂತ ಹೇಳಿದ್ರು ಹೇಳ್ಬೋದು. ಆದರೆ ಸತೀಶ್ ಜಾರಕಿಹೊಳಿ ಮಾತ್ರ ಹೇಳಿದ್ದಾರೆ, ಸಾಮೂಹಿಕವಾಗಿ ಚರ್ಚೆ ಆಗ್ಬೇಕಿದ್ರ ಬಗ್ಗೆ, ಎಲ್ಲ ಸಮುದಾಯಗಳು ಬಲಗೊಳ್ಳಬೇಕು, ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಒಂದು ಡಿ ಸಿ ಎಂ ಸ್ಥಾನ ಕೊಟ್ಟಿದ್ದೀರಾ ಸಾಕಾ? ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾರು ಕೇಳ್ತಾ ಇಲ್ಲ. ಹಾಗೆ ನೋಡಿದ್ರೆ ಕುರುಬ ಸಮುದಾಯ, ಲಿಂಗಾಯತ, ಒಕ್ಕಲಿಗ ಸಮುದಾಯದ ನಂತರ ಬರುವಂತ ದೊಡ್ಡ ಸಮುದಾಯ. ಆದ್ರೆ ಸಿದ್ದರಾಮಯ್ಯ is mass leader, ಅವರನ್ನ ಯಾರು ಕೇಳೋದಿಲ್ಲ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಏನ್ ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವ್ರು ಕೇಳೋದ್ರಲ್ಲಿ ಅರ್ಥ ಕೂಡ ಇದೆ, ಯಾಕೆಂದ್ರೆ ತಮ್ಮ ಮಗಳನ್ನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ ಚಿಕ್ಕೋಡಿಯಲ್ಲಿ. ಹಾಗಾಗಿ ಎಂ ಬಿ ಪಾಟೀಲ್ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ, ಯಾಕೆಂದ್ರೆ ತಮ್ಮ ಕ್ಷೇತ್ರ ಬಬಲೇಶ್ವರದಲ್ಲೇ ತಾವು ಲೀಡ್ ತಗೊಳ್ಳಿಲ್ಲ, ಅಂದ್ರೆ ಅಭ್ಯರ್ಥಿಗೆ ಲೀಡ್ ಅನ್ನ ಕೊಡ್ಲಿಲ್ಲ. ವಿಜಯಪುರದಲ್ಲಿ ಸೋಲಾಯ್ತು. ಹಾಗೆ ಅಲ್ಲಿ ವೀಣಾ ಕಾಶಪ್ಪನವರ ಒಂದಷ್ಟು ಪ್ರತಿರೋಧ ಕೂಡ ಇತ್ತು ಆ ಭಾಗದಲ್ಲೆಲ್ಲ, ಲಿಂಗಾಯತರಿಂದ ಸ್ವಲ್ಪ ವಿರೋಧ ಎದುರಾಯ್ತು. ಹಾಗೆ ಅಲ್ಲಿ ಸಂಯುಕ್ತ ಪಾಟೀಲ್ ಸೋತ್ರು, ಗದ್ದಿಗೌಡರು ಎದುರು. ಇನ್ನೊಂದ್ ಕಡೆ ವಿಜಯಪುರದಲ್ಲಿ ರಾಜು ಅಲ್ಗೂರ್ ಸೋತ್ರು. ಈ ವಿಜಯಪುರ ಬಾಗಲಕೋಟೆ ಒಂಥರ ಅವಿಭಜಿತ ವಿಜಯಪುರ ಇದ್ದಂಗೆ, ಅಲ್ಲಿ ಸೋಲಾದ್ರೆ ಅದಕ್ಕೆ ಲಿಂಗಾಯತ ನಾಯಕರು ಪ್ರಮುಖವಾಗಿ ಎಂ ಬಿ ಪಾಟೀಲ್ರು ಕೂಡ ಒಂದು ಕಾರಣ ಅಂತ ಅನ್ಸುತ್ತೆ. ಅದಕ್ಕೆ ಸೈಲೆಂಟ್ ಆದ್ರೆ ಏನೋ ಗೊತ್ತಿಲ್ಲ. ಆದ್ರೆ ಅವರು ಕೂಡ ಡಿ ಸಿ ಎಂ ಸ್ಥಾನಕ್ಕೆ ಪ್ರಬಲವಾದಂಥ ಆಕಾಂಕ್ಷಿ. ಮುಂದಿನ ಬಾರಿ ನಾನೇ ಸಿ ಎಂ ಆಗಬೇಕು ಅಂತ ಕೂಡ ಇರೋರು ಸಿದ್ದರಾಮಯ್ಯನವರ ಆಪ್ತರು. ಸಿದ್ದರಾಮಯ್ಯನವರು ಇರೋವರೆಗೂ ನಾನು ಸಿ ಎಂ ಬಗ್ಗೆ ಆಸೆ ಇಟ್ಕೊಳ್ಳಲ್ಲ, ಅವ್ರಾದ್ಮೇಲೆ ನಾನೇನೆ ಅಂತ ಹೇಳಿದ್ರು ಹಿಂದೆ. ಹಾಗಾಗಿ ಈಗ d k shivakumar ಮಾತ್ರ ಸಿ ಎಂ ಆಗ್ಬೇಕಾ, ನನಗೂ ಅವಕಾಶ ಬೇಕು, ನಾನು ಸಿ ಎಂ ಆಗ್ಬೇಕು ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿದ್ದು ಆಗಿದೆ. ನಂಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಹಿಂದೆ ಕೇಳಿದ್ರು, ಈಗ ಮಗಳನ್ನ ಬೇರೆ ಗೆಲ್ಸ್ಕೊಂಡು ಬಂದಿದ್ದಾರೆ. ಸಾಮೂಹಿಕವಾಗಿ ಚರ್ಚೆ ಆಗ್ಲಿ, ಹೈಕಮಾಂಡ್ ಏನ್ ನಿರ್ಧಾರ ತಗೊಳುತ್ತೆ ತಗೊಳ್ಳಿ ಅಂತ ಕೆ ಎನ್ ರಾಜಣ್ಣ, ಪರಮೇಶ್ವರು ಇವರೆಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಅಂದ್ರೆ ಡಿ ಸಿ ಎಂ ಹುದ್ದೆ ಬೇಕು ಅನ್ನೋದು ಬಹಳ ಜನರಿಗಿದೆ, ಯಾಕೆಂದ್ರೆ ಒಂದಷ್ಟು ಆದ್ರಿಂದ ಹೆಚ್ಚಿನ ಶಕ್ತಿ ಬರುತ್ತೆ ಅನ್ನೋದು ಸಮುದಾಯಗಳಿಗೆ ಬರುತ್ತೋ ಬಿಡುತ್ತೋ, ಆದ್ರೆ ತಮಗಂತೂ ಶಕ್ತಿ ಬರುತ್ತೆ ಅನ್ನೋದು. ಯಾಕೆಂದ್ರೆ ಈಗ ಡಿ ಸಿ ಎಂ ಆಗಿದ್ದೇವೆ, ಮುಂದೆ ಸಿ ಎಂ ಹುದ್ದೆಗೆ ರೇಸಲ್ಲಿ ಇರ್ತೀವಿ ನಾವೇನೆ ಅನ್ನೋದು ಎಲ್ಲ ನಾಯಕರ ತಲೆಯಲ್ಲಿರುವಂಥ ವಿಚಾರ. ಅದಕ್ಕೇನೆ d k shivakumar ಇಲ್ಲ ಇಲ್ಲ ನನ್ನ ಶಕ್ತಿನ ನಾನು ಮತ್ತೆ ಸಾಬೀತುಪಡಿಸ್ಬೇಕು ಅಂತ ಹೊರಟಿದ್ದಾರೆ. ನಾನು ಮೊದಲಿಗೆ ನಿಮಗೆ ಇದನ್ನು ಹೇಳಿದೆ, ಚನ್ನಪಟ್ಟಣದಲ್ಲಿ d k shivakumar ಕಣಕ್ಕಿಳಿಯಕ್ಕೆ ಹೊರಟಿರೋದಕ್ಕೆ ಇದು ಪ್ರಮುಖ ಕಾರಣ. ನನ್ನ ಶಕ್ತಿ ಕಡಿಮೆ ಆಗಿಲ್ಲ, ನಾನು ಅಂತಹ ಎಚ್ ಡಿ ಕೆ ಅವರ ತವರು ಕ್ಷೇತ್ರದಲ್ಲೇ ನಿಂತು ಗೆಲ್ತೀನಿ, ನನ್ನ ತಮ್ಮನನ್ನ ಕನಕಪುರದಲ್ಲಿ ನಿಂತು ಗೆಲ್ಸ್ಕೊಂಡ್ ಬರ್ತೀನಿ, ನಾವಿಬ್ರು ಕೂಡ ವಿಧಾನಸಭೆ ಒಳಗಿದ್ರೆ ಶಕ್ತಿ ಡಬಲ್ ಆಗುತ್ತೆ, ಆನೆ ಬಲ ಬಂದಂಗಾಗುತ್ತೆ. ಹಾಗಾಗಿ ಮತ್ತೊಮ್ಮೆ ನನ್ನ D C M single powerful D C M ಸ್ಥಾನ ಉಳಿಸ್ಕೋಬೋದು, ಇಲ್ಲಾಂದರೆ ಸಿ ಎಂ ಸ್ಥಾನಕ್ಕೆ ಕೂಡ ಬೇಡಿಕೆ ನೀಡ್ಬೋದು. ಯಾಕೆಂದರೆ ಹಳೆ ಮೈಸೂರು ಭಾಗದಲ್ಲಿ ಏನು ರಾಜಕೀಯವಾಗಿ ಆಯಕಟ್ಟಿನ ಸ್ಥಳ ಏನಾಗಿದೆ, ರಾಜಕೀಯವಾಗಿ ಡಿಸೈಡಿಂಗ್ ಏನು ಏರಿಯಾ ಅಂತ ಏನು ಕರಿತೀವಿ ಹಳೆ ಮೈಸೂರು ಭಾಗ, ಇಲ್ಲಿ ಒಕ್ಕಲಿಗ ಮತಗಳು ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಬಂದಿತ್ತು. ಮಂಗ್ ಮಂಡ್ಯದಲ್ಲಿ ಏಳಕ್ಕೆ ಏಳು ಕ್ಷೇತ್ರನ ಗೆದ್ಕೊಂಡಿದ್ವಿ. ಸೊ ಕೆ ಆರ್ ಪೇಟೆ ಒಂದನ್ನು ಬಿಟ್ಟು ಆ ಕಡೆ ಇದು ಕೂಡ ಜೊತೆಗಿದೆ ನಮಗೆ, ಕೆ ಆರ್ ನಗರ ಕೂಡ ಜೊತೆಗಿದೆ ಮಂಡ್ಯದ್ದು, ಮೈಸೂರ್ದು. ಸೊ ಇಲ್ಲಿ ಗೆದ್ಕೊಂಡಿದ್ರಿಂದ ಈ ತರ ಗೆದ್ದಿದ್ವಿ, ಆ ಕಾರಣಕ್ಕೆ ಒಕ್ಕಲಿಗರು ನಮ್ಮ ಜೊತೆ ನಿಂತಿದ್ರು. ಈಗ ನೀವೇನಾದ್ರೂ ನನ್ನ ಡಿ ಸಿ ಎಂ ಸ್ಥಾನಕ್ಕೆ ಮತ್ತೊಂದಷ್ಟು ಡಿ ಸಿ ಎಂಗಳನ್ನ ತಂದಿದ್ದೆ ಆದ್ರೆ ಇಲ್ಲಿನ ಒಕ್ಕಲಿಗರಿಗೆ ನೀವು ಅನ್ಯಾಯ ಮಾಡಿದಾಗುತ್ತೆ. ಆ ಕಾರಣಕ್ಕೆ ಡಿ ಸಿ ಎಂ ಬೇರೆ ಬೇರೆ ಹುದ್ದೆನ ಸೃಷ್ಟಿ ಮಾಡಬೇಡಿ ಅಂತ ಹೇಳುವಂಥ ಸಾಧ್ಯತೆ ಇದೆ. ಇನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟು ಕೊಡ್ತಾರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಯಾಕೆಂದ್ರೆ ಇಲ್ಲಿ d k shivakumar ತಲೆಯಲ್ಲಿದೆ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ರೆ ಸಿ ಎಂ ಎ ಆಗಬೇಕು, ಸಿ ಎಂ ಆಗೋರ್ಗು ಕೂಡ ಈ ಸ್ಥಾನ ಬಿಟ್ಟುಕೊಡಬಾರ್ದು ಅಂತ ಕೂಡ ಅವ್ರ ತಲೆಯಲ್ಲಿದೆ. ಆ ಕಾರಣಕ್ಕೇನೆ ಇತ್ತೀಚೆಗೆ ಹೇಳಿದ್ರು, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗ್ಬಿಟ್ಟು ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ತಂದಿದ್ದೀನಿ, ನೂರ ಮೂವತ್ತಾರು ಸ್ಥಾನಗಳು ಬಂದಿದೆ ಅಂತ. ಅಂದರೆ ನನ್ನ ಅಧ್ಯಕ್ಷತೆಯಿಂದ ಬಂದಿದೆ, ಆ ಕಾರಣಕ್ಕೆ ನನಗೆ ಮ ಮುಖ್ಯಮಂತ್ರಿ ಸ್ಥಾನ ಬೇಕು ಅನ್ನುವ ರೀತಿಯಲ್ಲಿ ಅವರ ಧ್ವನಿ ಇತ್ತು. ಹಾಗಾಗಿ ಚನ್ನಪಟ್ಟಣದಲ್ಲಿ ಕನಕ್ ಕಣಕ್ಕಿಳಿತಾ ಇದ್ದಾರೆ. ಅಲ್ಲಿ ಗೆದ್ರೆ ತಮ್ಮನನ್ನ ಕನಕಪುರದಲ್ಲಿ ಗೆಲ್ಲಿಸ್ಕೊಂಡು ಬಂದ್ರೆ ಮತ್ತೆ ಡಿ ಕೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ಯಾರು ಹೊರಡಲ್ಲ. ಯಾಕೆಂದ್ರೆ ಡಿ ಕೆ ಪವರ್ಫುಲ್ ಅಂತ ಮತ್ತೆ ಒಪ್ಕೋಬೋದು. ಯಾಕೆಂದ್ರೆ ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತು, ಹಾಗೇನೆ ಹಳೆ ಮೈಸೂರು ಭಾಗದಲ್ಲೆಲ್ಲ ಸೋತಿರೋದ್ರಿಂದ ಡಿ ಕೆ ಶಕ್ತಿ ಕಡಿಮೆ ಆಗಿದೆಯಾ, ಅದನ್ನ ನೋಡ್ಕೊಂಡೇನೆ ಉಳಿದವರೆಲ್ಲರೂ ಕೂಡ ನಮಗೂ ಡಿ ಸಿ ಎಂ ಕೊಡಿ, ನಮಗೂ ಡಿ ಸಿ ಎಂ ಕೊಡಿ ಅಂತ ಬರ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಇನ್ ರಿವರ್ಸ್ ಸತೀಶ್ ಜಾರಕಿಹೊಳಿ ಗೆಲ್ಸ್ಕೊಂಡಿದ್ದಾರೆ ತಮ್ಮ ಮಗಳನ್ನ, ಇಲ್ಲಿ d k shivakumar ಸೋತಿದ್ದಾರೆ, ತಮ್ಮ ತಮ್ಮನನ್ನು ಗೆಲ್ಸ್ಕೊಳ್ಳೋಕ್ಕಾಗ್ಲಿಲ್ಲ. ಹಾಗಾಗಿ ಈ ಟೆನ್ಷನ್ನಲ್ಲಿ ಡಿ ಕೆ ಇದ್ದಾರೆ. ಅವರು ಕಣಕ್ಕಿಳಿದಿರೋದು ಅದೇ ಕಾರಣಕ್ಕೆ, ಚನ್ನಪಟ್ಟಣದಲ್ಲಿ ಗೆದ್ದು ನಾನು ಎಲ್ಲರ ಬಾಯಿ ಮುಚ್ಚಿಸ್ಬೇಕು ಅಂತ. ನೋಡೋಣ, ಡಿ ಸಿ ಎಂ ಸ್ಥಾನದ ಬಗೆಗೆ ಈಗ ಚರ್ಚೆಗಳು ಮತ್ತೆ ಶುರುವಾಗಿವೆ. ಇದಕ್ಕೆ ಹೈಕಮಾಂಡ್ ಏನ್ ಹೇಳುತ್ತೆ? ಚುನಾವಣೆ ನಂತರ, ಲೋಕಸಭಾ ಚುನಾವಣೆ ನಂತರ ಸಂಪುಟ ಪುನರ್ರಚನೆ, ಅದರಲ್ಲಿ ಡಿ ಸಿ ಎಂ ಸ್ಥಾನಗಳನ್ನು ಕೊಡುವಂತ, ಬೇರೆ ಬೇರೆ ಸಮುದಾಯಗಳಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡ್ತಾರಾ ಅನ್ನೋದು. ಯಾಕೆಂದ್ರೆ mallikarjun kharge ಸ್ವತಃ ದಲಿತ ಸಮುದಾಯಕ್ಕೆ ಸೇರಿದವರಾಗಿ ತಮ್ಮ ಸಮುದಾಯಕ್ಕೆ ಡಿ ಸಿ ಎಂ ಸ್ಥಾನ ಕೊಡ್ತಾರಾ, ಈ ಚರ್ಚೆಗಳು ಕೂಡ ಇದೆ. ಸದ್ಯಕ್ಕೆ ಇದು ನಿಧಾನಕ್ಕೆ ದೊಡ್ಡದಾಗಿ ಸದ್ದು ಮಾಡುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾಗಿ ಏನಾದರೂ ಬದಲಾವಣೆ ಆಗ್ಬೋದಾ ಅನ್ನೋ ಕುತೂಹಲವಂತೂ ಎಲ್ರಿಗೂ ಇದೆ.